ಇತಿಹಾಸ ಪ್ರಸಿದ್ಧ ಶ್ರವಣಕುಂಡ ಅನ್ನುವಂತಹ ಶ್ರದ್ಧಾ ಕೇಂದ್ರ ಇದೆ. ಒಂದು ಕಾಲದಲ್ಲಿ ಕಲ್ಲು ತೇಲ್ತಾ ಇತ್ತು ಅಂತ ಹೇಳುವಂತಹ ಪ್ರತೀತಿ ಇದ್ದ ಕ್ಷೇತ್ರ. ಸುಮಾರು 1300 1400 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವಂತಹ ಈ ಕ್ಷೇತ್ರ ಒಂದು ದಿನದ 24 ಗಂಟೆಗಳಲ್ಲಿ 9 ಯಾಮದಲ್ಲಿ 9 ಪೂಜೆಗಳನ್ನು ಅರ್ಧನಾರೀಶ್ವರ ಸ್ವಾಮಿಗೆ ಸಮರ್ಪಣೆ ಮಾಡುವುದರ ಮೂಲಕ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಈ ರೀತಿಯ ವಿಗ್ರಹ ಭಾರತ ದೇಶದಲ್ಲಿರುವಂತಹ ಎರಡೇ ಎರಡು ಕ್ಷೇತ್ರಗಳಲ್ಲಿ ಇಂದಬೆಟ್ಟುವಿನ ಈ ಅರ್ಧನಾರೀಶ್ವರ ಕ್ಷೇತ್ರ ಒಂದು ಅನ್ನುವಂತಹ ಹೆಮ್ಮೆ ನಮಗಿದೆ. ಎಲ್ಲ ವೀಕ್ಷಕರಿಗೂ ಆತ್ಮೀಯ ಪ್ರಣಾಮಗಳು. ಶ್ರೀ ಕ್ಷೇತ್ರ ಅರ್ಧನಾರೀಶ್ವರ ದೇವಸ್ಥಾನ ದೇವನಾರಿ indabettu ಇದು ಅತ್ಯಂತ ಇತಿಹಾಸ ಪ್ರಸಿದ್ಧವಾದ ಒಂದು ಶ್ರದ್ಧಾ ಕೇಂದ್ರ. ನಮ್ಮ indabettu ಗ್ರಾಮದ ಈ ಕ್ಷೇತ್ರ ಕೇವಲ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರ ಅಲ್ಲ, ಇದು ಈ ಭಾಗದ ಸೀಮೆಯ ದೇವಸ್ಥಾನ. ತುಂಬ ಇತಿಹಾಸ ಹೊಂದಿರುವಂತಹ ನಮ್ಮ ದೇಶದ ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ಈ ಕ್ಷೇತ್ರವು ಒಂದು ಅಂತ ಹೇಳುವಂತಹ ಹೆಮ್ಮೆ ಈ ಭಾಗದ ಭಕ್ತರಿಗಿದೆ. ಸುಮಾರು 1300 1400 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವಂತಹ ಈ ಕ್ಷೇತ್ರ ಇವತ್ತು ಶಿವರಾತ್ರಿಯ ಪರ್ವಕಾಲದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ದಿನವನ್ನು ಆಚರಿಸುವುದರ ಮೂಲಕ ಮತ್ತೆ ಏನು ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿದ್ದಾರೋ ಆಚರಣೆಗಳು, ಅದನ್ನು ಮುಂದಿನ ತಲೆಮಾರಿಗೆ ಮುಂದುವರಿಸುವಂತಹ ನಿಟ್ಟಿನಲ್ಲಿ ಈ ಭಾಗದ ಭಕ್ತರು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅರ್ಧನಾರೀಶ್ವರ ಸ್ವಾಮಿಯ ಈ ಕ್ಷೇತ್ರ ನಾಥ ಪರಂಪರೆಯ ಅನೇಕ ಸಂತರು ಆರಾಧನಾ ಮಾಡಿಕೊಂಡು ಬಂದಿರುವಂತಹ ಮೂಲ ವಿಗ್ರಹವು ಇಲ್ಲಿರುವಂಥದ್ದು ನಾವು ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ರೀತಿಯ ವಿಗ್ರಹ ಭಾರತ ದೇಶದಲ್ಲಿರುವಂತಹ ಎರಡೇ ಎರಡು ಕ್ಷೇತ್ರಗಳಲ್ಲಿ ಇಂದಬೆಟ್ಟುವಿನ ಈ ಅರ್ಧನಾರೀಶ್ವರ ಕ್ಷೇತ್ರ ಒಂದು ಅನ್ನುವಂತಹ ಹೆಮ್ಮೆ ನಮಗಿದೆ. ಇದರ ಮೂಲಸ್ಥಾನ ಇಲ್ಲೇ ಅನತಿ ದೂರದಲ್ಲಿರುವಂತಹ ಮಂಜುಕುಂಡ ಅಂತ ಹೇಳುವ ಒಂದು ಸ್ಥಳ ಇದೆ, ಎತ್ತರದ ಪ್ರದೇಶ. ಆ ಭಾಗದಲ್ಲಿ ಅನಾದಿ ಕಾಲದಿಂದ ಆಚರಿಸಿಕೊಂಡು ಬಂದಂತಹ ಆರಾಧನೆ ಕಾಲಾಂತರದಲ್ಲಿ ಅಲ್ಲಿ ಆರಾಧನೆ ಮಾಡಲಿಕ್ಕೆ ಕಷ್ಟ ಇದೆ ಅನ್ನುವ ಕಾರಣಕ್ಕೋಸ್ಕರ ಬಹುಶಃ ಅದನ್ನು ಈ ಭಾಗದಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿ ಮತ್ತೆ ಈ ಆರಾಧನೆ ಮುಂದುವರಿತದೆ ಅಂತ ಹೇಳಿ ನಾವು ಭಾವಿಸ್ತೇವೆ, ಅನಿಸ್ತದೆ. ಯಾಕಂದ್ರೆ ಈ ವಿಗ್ರಹದ ಸಂಶೋಧನೆ ಮಾಡಿರುವಂತಹ ಇತಿಹಾಸ ತಜ್ಞರು ಹೇಳ್ತಾರೆ, ಈ ವಿಗ್ರಹ ಅತ್ಯಂತ ಪುರಾತನವಾದದ್ದು, 1000ಕ್ಕಿಂತಲೂ ಹೆಚ್ಚು ವರ್ಷಗಳ ಇತಿಹಾಸ ಇರುವಂತಹ ವಿಗ್ರಹ ಇದು. ಜಾರ್ಖಂಡ್ ಭಾಗದಲ್ಲಿ ಕಾಡಿನ ಜನಾಂಗದವರು ಆರಾಧನೆ ಮಾಡಿಕೊಂಡು ಬರುತ್ತಾ ಇರುವಂತಹ ವಿಗ್ರಹಕ್ಕೂ ಈ ವಿಗ್ರಹಕ್ಕೂ ಬಹಳ ಹತ್ತಿರದ ಸಾಮ್ಯತೆ ಇದೆ ಅನ್ನುವಂಥದ್ದನ್ನು ಇತಿಹಾಸ ತಜ್ಞರು ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಕ್ಷೇತ್ರಕ್ಕೆ ಬಹಳ ಸುದೀರ್ಘವಾದ ಇತಿಹಾಸ ಇದೆ. indabettu ಗ್ರಾಮವೇ ಒಂದು ವಿಶೇಷ. ಯಾಕೆ ವಿಶೇಷ ಅಂತ ಕೇಳಿದ್ರೆ, ಈ ಭಾಗದಲ್ಲಿ, ಈ ಗ್ರಾಮದಲ್ಲಿ ಅನೇಕ ಆರಾಧನಾ ಕೇಂದ್ರಗಳಿವೆ. ಹೃದಯ ಭಾಗದಲ್ಲಿ ಅರ್ಧನಾರೀಶ್ವರ ಸ್ವಾಮಿ ಸನ್ನಿಧಾನ ಇದ್ರೆ, ಇಲ್ಲೇ ಹತ್ತಿರದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಅನತಿ ದೂರದಲ್ಲಿ ಗಣಪತಿ ದೇವಸ್ಥಾನ ಇದೆ, ಸಹಸ್ರ ನಾಗಪ್ಪನಿದೆ, ಹತ್ತಿರದಲ್ಲಿ ಜೈನರ ಆರಾಧನಾ ಕೇಂದ್ರವಾಗಿರುವಂತಹ ಬಸದಿ ಇದೆ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಇತಿಹಾಸ ಪ್ರಸಿದ್ಧ ಶ್ರವಣಕುಂಡ ಅನ್ನುವಂತಹ ಶ್ರದ್ಧಾ ಕೇಂದ್ರ ಇದೆ. ಒಂದು ಕಾಲದಲ್ಲಿ ಕಲ್ಲು ತೇಲ್ತಾ ಇತ್ತು ಅಂತ ಹೇಳುವಂತಹ ಪ್ರತೀತಿ ಇದ್ದ ಕ್ಷೇತ್ರ. ಈ ಎಲ್ಲ ಕ್ಷೇತ್ರಗಳ ಮಧ್ಯೆ ಅದರ ಜೊತೆಯಲ್ಲಿ ಉಳ್ಳಾಕುಲ ಮೂಲಸ್ಥಾನ ಕರವಲ್ಲ ಕಲ್ಲಗುಂಡ ಇಲ್ಲೇ ಹತ್ತಿರದಲ್ಲಿದೆ. ಜೀರ್ಣೋದ್ಧಾರದ ಪ್ರಕ್ರಿಯೆಗಳು ಅದರದ್ದು ಆರಂಭಗೊಂಡಿವೆ. ಹಾಗೆ ಬಂಗಾಡಿ ಹಾಡಿದವೆಗಳ ಸ್ಥಾನವೂ ಇಲ್ಲೇ ಹತ್ತಿರದಲ್ಲಿದೆ. ಎಲ್ಲ ಶ್ರದ್ಧಾ ಕೇಂದ್ರಗಳನ್ನು ಹೊಂದಿರುವಂತಹ ಒಂದು ಗ್ರಾಮ ಅದು ಇಂದಬೆಟ್ಟುವಿನ ಈ ಗ್ರಾಮ ಅಂತ ಹೇಳುವಂತಹ ಹೆಮ್ಮೆ. ಅನೇಕ ವರ್ಷಗಳಿಂದ ಇಲ್ಲಿನ ಹಿರಿಯರು ಶಿವರಾತ್ರಿ ಮಹೋತ್ಸವವನ್ನು ರಾತ್ರಿ ಬೆಳಗಿನವರೆಗೆ ಜಾಗರಣೆ ಮಾಡುವುದರ ಮೂಲಕ, ಭಜನಾ ಕಾರ್ಯಕ್ರಮದ ಮೂಲಕ ಆಚರಿಸಿಕೊಂಡು ಬಂದಿದ್ದಾರೆ. ಈ ವರ್ಷದ ಕಾರ್ಯಕ್ರಮ ಯಾಕೆ ವಿಶೇಷ ಅಂತ ಕೇಳಿದ್ರೆ, ಕಳೆದ 3-4 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಶಿವರಾತ್ರಿ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಹೇಗೆ ಆಚರಿಸ್ತಾರೆ ಅಂತ ಕೇಳಿದ್ರೆ, ಒಂದು ದಿನದ 24 ಗಂಟೆಗಳಲ್ಲಿ 9 ಯಾಮದಲ್ಲಿ 9 ಪೂಜೆಗಳನ್ನು ಅರ್ಧನಾರೀಶ್ವರ ಸ್ವಾಮಿಗೆ ಸಮರ್ಪಣೆ ಮಾಡುವುದರ ಮೂಲಕ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಶಿವರಾತ್ರಿ ಇವತ್ತಿನ ಈ ದಿನ ಬೆಳಗ್ಗೆ 6 ಗಂಟೆಗೆ ಮೊದಲ ಯಾಮದ ಪೂಜೆ ಆದ್ರೆ, ನಾಳೆ ಬೆಳಗ್ಗೆ 9ನೇ ಯಾಮದ ಪೂಜೆ ನಡೀಲಿಕ್ಕಿದೆ. ಅದರ ಜೊತೆಯಲ್ಲಿ ಕಳೆದ 4 ವರ್ಷಗಳಿಂದ ವಿಶೇಷವಾಗಿ ಶಿವ ಸಹಸ್ರನಾಮ ಪಠಣ ಮಾಡುವುದರ ಮೂಲಕ ಈ ಗ್ರಾಮದ ನೂರಾರು ಭಕ್ತರು ಬಂದು ಈ ಕ್ಷೇತ್ರದಲ್ಲಿ ಬೆಳಗ್ಗೆ ಸೂರ್ಯೋದಯ ಪೂರ್ವ ಕಾಲದಲ್ಲಿ ಶಿವ ಸಹಸ್ರನಾಮ ಪಠಣ ಮಾಡುವುದರ ಮೂಲಕ ಶಿವರಾತ್ರಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ವರ್ಷ ದೂರದ ಮಂಗಳೂರಿನ ವೈದಿಕರು ಬಂದು ವಿಶೇಷವಾಗಿ ವಿದ್ವಾನ್ ಡಾಕ್ಟರ್ ಸತ್ಯಕೃಷ್ಣ ಭಟ್ ಇವರ ನೇತೃತ್ವದಲ್ಲಿ ವಿದ್ವಾಂಸರು ಅನೇಕ ವೈದಿಕರುಗಳು ಬಂದರು. ಶತರುದ್ರ ಪಠಣದ ಮೂಲಕ ಶತರುದ್ರಾಭಿಷೇಕ ಆಗಿದೆ. ಹಾಗೆ ರುದ್ರ ಹೋಮವು ಇವತ್ತಿನ ದಿನ ನಡೆದಿದೆ. ಎಲ್ಲ ಕಾರ್ಯಕ್ರಮಗಳಿಂದಾಗಿ ಇವತ್ತಿನ ಈ ದಿನ ಇಲ್ಲಿನ ಭಕ್ತರ ಪಾಲಿಗೆ ಅತ್ಯಂತ ವಿಶೇಷವಾದ ದಿನವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಕೆಲಸ ಕಾರ್ಯದಲ್ಲಿ ಕೈಜೋಡಿಸುವುದರ ಮೂಲಕ ಇಲ್ಲಿನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತಾ, ನಾಡಿನ ಸಮಸ್ತ ಜನತೆಗೂ ಶಿವರಾತ್ರಿ ಪರ್ವಕಾಲದ ವಿಶೇಷವಾದಂತಹ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ವಂದಿಸ್ತಾ ಇದ್ದೇನೆ. ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.